ನಮ್ಮ ಕರ್ನಾಟಕದ ರಾಜಧಾನಿ ಬೆಂಗಳೂರು. ಹಿಂದಿನಿಂದ ಬೆಂಗಳೂರು ಉದ್ಯಾನವನಗಳ ನಗರವೆಂದೇ ಪ್ರಖ್ಯಾತ. 11 ತಾಲ್ಲೂಕುಗಳು ಬೆಂಗಳೂರು ಜಿಲ್ಲೆಯಲ್ಲಿವೆ. ಅರ್ಕಾವತಿ ಮತ್ತು ಶಿಂಷಾ ಜಿಲ್ಲೆಯ ಮುಖ್ಯ ನದಿಗಳು. ಇಲ್ಲಿ ಏರಿಳಿತದಿಂದ ಕೂಡಿದ ಭೂಮಿಯೇ ಹೆಚ್ಚು. ಮಳೆಯನ್ನೇ ಆಧರಿಸಿರುವ ನಮ್ಮ ರೈತರಿಗೆ ಅನಿಶ್ಚಿತ ಮಳೆ ಸದಾ ಆತಂಕಕ್ಕೆ ಕಾರಣ. ಬೀಳುವ ಮಳೆ ಹುಚ್ಚಾಗಿ ಹರಿದು ಹಳ್ಳ ಕೊರಕಲುಗಳನ್ನು ಸೃಷ್ಟಿಸುತ್ತದೆ. ಮಳೆಯ ನೀರನ್ನು ಆಯಾ ಪ್ರದೇಶದಲ್ಲೇ ಸಂಗ್ರಹಿಸಿ ಜಲಾನಯನ ಅಭಿವೃದ್ಧಿಯಿಂದ ಕೃಷಿ ಕಾರ್ಯವನ್ನು ಹೆಚ್ಚು ಉಪಯುಕ್ತವಾಗಿ ಮಾಡುವುದೇ ಒಣ ಬೇಸಾಯದ ಉದ್ದೇಶ. ಪ್ರತಿಯೊಂದು ತಾಲ್ಲೂಕಿನಲ್ಲೂ ಒಣ ಬೇಸಾಯ ಅಭಿವೃದ್ಧಿಗೆ ಆಯ್ಕೆ ಮಾಡಿರುವ ಪ್ರದೇಶ ಸುಮಾರು 1,000 ಹೆಕ್ಟೇರ್. ವಿಶ್ವ ಬ್ಯಾಂಕ್ ನೆರವಿನಿಂದ ಕನಕಪುರದ ಕಬ್ಬಾಳನಾಲ ಪ್ರದೇಶದಲ್ಲಿ ಇಂತಹ ಬೃಹತ್ ಕಾರ್ಯಕ್ರಮ ಕಾರ್ಯರೂಪಕ್ಕೆ ಬಂದಿದೆ. ಸುಮಾರು 5.5 ಕೋಟಿ ರೂಪಾಯಿಗಳ ಈ ಯೋಜನೆ ಕಳೆದ 1984ರ ಜೂನ್ ತಿಂಗಳಿನಿಂದ ಪ್ರಾರಂಭವಾಗಿದೆ. ಈಗಾಗಲೇ ಸುಮಾರು 2,000 ಹೆಕ್ಟೇರ್ ಖುಷ್ಕಿ ಜಮೀನಿನಲ್ಲಿ ಸುಧಾರಿತ ಬೇಸಾಯ ಮಾಡಲಾಗಿದೆ. ಹೊಸ ಬದುಗಳ ನಿರ್ಮಾಣ, ಹಳೆಯ ಬದುಗಳ ದುರಸ್ತಿ, ನಾಲೆಗಳನ್ನು ಸರಿಪಡಿಸಿ ಒಡ್ಡು ಕಟ್ಟುವುದು, ಕೃಷಿ ಹೊಂಡಗಳ ಸುಧಾರಣೆ, ಹೀಗೆ ಆಧುನಿಕ ಒಣ ಬೇಸಾಯದ ಸುಧಾರಿತ ವಿಧಾನಗಳ ಬಗ್ಗೆ ರೈತರಿಗೆ ಮಾಹಿತಿ ದೊರಕಿದೆ. ಪರಿಶಿಷ್ಟ ಜಾತಿ ಬುಡಕಟ್ಟು ಜನರಿಗೆ ವಿಶೇಷ ಯೋಜನೆ ಅನ್ವಯ ಅವರ ಜಮೀನುಗಳಿಗೆ ಸಾಮೂಹಿಕ ನೀರಾವರಿ ಬಾವಿಗಳಿಂದ ತುಂತುರು ನೀರಾವರಿ ಸೌಲಭ್ಯ ಕಲ್ಪಿಸಿದೆ. ದೊಡ್ಡ ಬೆಳವಂಗಳದ ಇಂತಹ ಯೋಜನೆ ಇದು.
33 ಎಕರೆ ಜಮೀನಿನಲ್ಲಿ ತುಂತುರು ನೀರಾವರಿ ಸಹಾಯದಿಂದ ನಾವು 17 ಕುಟುಂಬಗಳು ರಾಗಿ, ಜೋಳ, ಅವರೆ, ತೊಗರಿ, ಟೊಮಾಟೊ, ಕಡಲೆಕಾಯಿ ಮುಂತಾದ ತರಕಾರಿಗಳನ್ನೆಲ್ಲ ಬೆಳ್ಕೊಂಡು ಹೆಂಗಸರು ಮಕ್ಕಳು ಎಲ್ಲ ಆನಂದವಾಗಿದ್ದೀವಿ ರೀ.
ಹೆಕ್ಟೇರ್ ಒಂದಕ್ಕೆ 18,000 ರೂಪಾಯಿಗಳಂತೆ ಸುಮಾರು 3 ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ನಿರ್ಮಾಣ ಕಾರ್ಯ ಪೂರ್ಣಗೊಳಿಸಲಾಗಿದೆ. ಸಣ್ಣ ಮತ್ತು ಅತಿ ಸಣ್ಣ ಪರಿಶಿಷ್ಟ ವರ್ಗದ ರೈತರಿಗೆ ಅನುಕೂಲ ಕಲ್ಪಿಸುವುದು ಈ ಯೋಜನೆಯ ಉದ್ದೇಶ.
ನೀಟುಗತಿ ಕಾಣ ಕುರುಬರ ಹೆಣ್ಣು ಕೋಲನ್ನ ಕೋಲೆ.
ಗಂಗಾ ಕಲ್ಯಾಣ ಯೋಜನೆಯಂತೆ ಈ ಜನರಿಗೆ ಪಂಪ್ಸೆಟ್ ಹಾಗೂ ಕೊಳವೆ ಬಾವಿಗಳ ಮೂಲಕ ಕೃಷಿಗೆ ಸೌಲಭ್ಯ ಒದಗಿದೆ. ಕರ್ನಾಟಕದಲ್ಲಿ ಈಗ ಜೀತ ಪದ್ಧತಿ ಕಾನೂನು ಬಾಹಿರ. ಜೀತದಿಂದ ಮುಕ್ತರಾದವರಿಗೆ ಸ್ವತಂತ್ರ ಜೀವನ ನಡೆಸಲು ಸೂಕ್ತ ವಾತಾವರಣದ ಸೃಷ್ಟಿ.
ನೀವು ಇಲ್ಲಿ ಎಷ್ಟು ಸಂಸಾರ ವಾಸವಾಗಿದ್ದೀರಿ?
10 ಮನೆಯವ್ರು ಇದ್ದೀರಮ್ಮ.
ಸರ್ಕಾರದವರು ಮನೆ ಕಟ್ಟಿಸ್ಕೊಟ್ಟಿದ್ದಾರಾ?
ಕಟ್ಟಿಸ್ಕೊಟ್ಟಿದ್ದಾರೆ.
ಎಷ್ಟು ಜಮೀನು ಕೊಟ್ಟಿದ್ದಾರೆ?
40 ಎಕರೆ ಕೊಟ್ಟಿದ್ದಾರೆ.
ಮತ್ತೆ ಇನ್ನೇನು ಅನುಕೂಲ ಮಾಡಿಕೊಟ್ಟಿದ್ದಾರೆ?
5 ಜೊತೆ ಎತ್ತು ಕೊಟ್ಟಿದ್ದಾರೆ.
ಹಾಂ.
10 ಹಸುಗಳು ಕೊಟ್ಟಿದ್ದಾರೆ.
ಹ್ಞೂ.
ಕಳೆದ 4 ವರ್ಷಗಳಲ್ಲಿ ಸುಮಾರು 2,200 ಜೀತ ವಿಮುಕ್ತರಿಗೆ ಸುಮಾರು 87 ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ಪುನರ್ವಸತಿ ಕಲ್ಪಿಸಲಾಗಿದೆ. ಸಂಪಿಗೆಹಳ್ಳಿಯಲ್ಲಿರುವ ಇಂತಹ ಒಂದು ಪುನರ್ವಸತಿ ಕೇಂದ್ರದಲ್ಲಿ ಜೀತ ವಿಮುಕ್ತರು ನೆಮ್ಮದಿಯನ್ನು ಕಂಡಿದ್ದಾರೆ. ನೆಲಮಂಗಲ ತಾಲೂಕಿನ ಲಕ್ಷ್ಮೀಪುರದಲ್ಲಿ ಸಮಗ್ರ ಗ್ರಾಮೀಣ ಅಭಿವೃದ್ಧಿ ಯೋಜನೆ ಅನ್ವಯ 40 ಜನ ಜೀತ ವಿಮುಕ್ತರಿಗೆ ಬಡಗಿ, ಕುಲುಮೆ, ಕೈಗಾರಿಕೆ, ಕೈಮಗ್ಗ, ಹೈನುಗಾರಿಕೆ ಮುಂತಾದ ಕಸುಬುಗಳಲ್ಲಿ ತರಬೇತಿ ನೀಡಲಾಗಿದೆ. 40 ಮಿಶ್ರ ತಳಿ ಹಸುಗಳಿಂದ 400 ಲೀಟರ್ ಹಾಲು ದಿನನಿತ್ಯ ದೊರೆಯುತ್ತದೆ. ಈ ಕಾರ್ಯಕ್ರಮಕ್ಕೆ ತಗಲಿರುವ ವೆಚ್ಚ ಸುಮಾರು 18 ಲಕ್ಷ ರೂಪಾಯಿಗಳು. ಕರ್ನಾಟಕ ಹಿಂದುಳಿದವರ ಅಭಿವೃದ್ಧಿ ನಿಗಮ, ಕೈಗಾರಿಕೆ, ಸೇವಾ ಕೇಂದ್ರ, ಸಣ್ಣ ಪುಟ್ಟ ವ್ಯಾಪಾರ, ಆಟೋ ರಿಕ್ಷಾ, ಫೋಟೋ ಸ್ಟುಡಿಯೋ, ರೇಷ್ಮೆ ನೂಲು ತಯಾರಿಕೆ ಹೀಗೆ ಹಲವಾರು ಉದ್ಯೋಗಗಳಿಗೆ ಸಾಲ ಸೌಲಭ್ಯ, ಧನ ಸಹಾಯಗಳ ನೆರವು ನೀಡಿದೆ.
ಕೈಗಡಿಯಾರ ಜೋಡಣೆಯಂತಹ ಸೂಕ್ಷ್ಮ ರೀತಿಯ ಕುಸುರಿ ಕೆಲಸದಲ್ಲಿ HMTಯಲ್ಲಿ ತರಬೇತಿ ಕೊಡಿಸಿ ಪರಿಶಿಷ್ಟ ಜಾತಿ ಬುಡಕಟ್ಟಿನ ಜನರಿಗೆ ಉದ್ಯೋಗ ಕಲ್ಪಿಸಲಾಗಿದೆ. ಪರಿಶಿಷ್ಟ ಜಾತಿ ಬುಡಕಟ್ಟು ಅಭಿವೃದ್ಧಿ ನಿಗಮದಿಂದ ಈ ಕಾರ್ಯ ನಡೆದಿದೆ. ತೀವ್ರವಾಗಿ ವ್ಯಾಪಿಸುತ್ತಿರುವ ಔದ್ಯಮೀಕರಣದಿಂದ ಬೆಂಗಳೂರು ಉದ್ಯಾನಗಳ ನಗರವೆಂಬ ಹೆಸರನ್ನು ಕಳೆದುಕೊಳ್ಳಬೇಕಾದ ಆತಂಕ. ಏರುತ್ತಿರುವ ನಗರದ ಜನಸಂಖ್ಯೆ ಹಾಗೂ ವಾಹನಗಳು ಹೊರಚೆಲ್ಲುವ ಹೊಗೆಯ ಪರಿಣಾಮವಾಗಿ ನಗರದ ವಾತಾವರಣ ನಿರಂತರವಾಗಿ ಕಲುಷಿತಗೊಳ್ಳುತ್ತಿದೆ. ನಾಗರಿಕರು ಚಿಂತಿಸಬೇಕಾದ ಪರಿಸ್ಥಿತಿ. ಬೆಂಗಳೂರನ್ನು ಮೊದಲಿನಂತೆ ಸುಂದರಗೊಳಿಸುವ ಉದ್ದೇಶದಿಂದ ಸರ್ಕಾರ ಹಸಿರು ಪಟ್ಟಿ ಅರಣ್ಯ ಯೋಜನೆಯನ್ನು ಕೈಗೊಂಡಿತು. ಸಸಿ ಕ್ಷೇತ್ರಗಳ ಮೂಲಕ ಸಾರ್ವಜನಿಕರಿಗೆ ಲಕ್ಷಾಂತರ ಸಸಿಗಳನ್ನು ಹಂಚಲಾಗಿದೆ. ಹಳೆಯ ಉದ್ಯಾನಗಳನ್ನು ಅಂದಗೊಳಿಸುವುದರೊಂದಿಗೆ ಹೊಸ ಉದ್ಯಾನಗಳನ್ನು ಸೃಷ್ಟಿಸಿರುವುದರಿಂದ ಹಸಿರು ಹೂವುಗಳ ಬಣ್ಣ ಕಣ್ಮನ ಸೂರೆಗೊಳ್ಳುತ್ತವೆ. ಅರಣ್ಯ ಇಲಾಖೆಯವರು ಹೆದ್ದಾರಿಗಳು ಹಾಗೂ ನಗರದ ರಸ್ತೆಗಳ ಪಕ್ಕದಲ್ಲೂ ಗಿಡ ಮರಗಳನ್ನು ಬೆಳೆಸುತ್ತಿದ್ದಾರೆ. ಶಾಲೆ ಹಾಗೂ ಕಾಲೇಜುಗಳ ಅಂಗಳದಲ್ಲೂ ಸಹ ಗಿಡ ಮರಗಳನ್ನು ಬೆಳೆಸಲು ಪ್ರೋತ್ಸಾಹಿಸಲಾಗಿದೆ. ತಂದೆ ತಾಯಿಗಳಿಗೆ ಮಕ್ಕಳ ವಿದ್ಯಾಭ್ಯಾಸದ ಹೊರೆ ಕಡಿಮೆ ಮಾಡುವ ಉದ್ದೇಶದಿಂದ ಶಾಲಾ ಮಕ್ಕಳಿಗೆ ಉಚಿತ ಪಠ್ಯಪುಸ್ತಕ ಮತ್ತು ಸಮವಸ್ತ್ರ ನೀಡುವ ಸರ್ಕಾರದ ಕಾರ್ಯಕ್ರಮ ಈಗ ಜಿಲ್ಲೆಯಲ್ಲಿ ಕಾರ್ಯಗತಗೊಳ್ಳುತ್ತಿದೆ.
ಮಕ್ಕಳೇ, ಈ ದಿವಸ ಈ ಶಾಲೆಯಲ್ಲಿ ಉಚಿತ ಬಟ್ಟೆ ಮತ್ತು ಪುಸ್ತಕಗಳ ಕೊಡುವ ಸಮಾರಂಭವನ್ನು ನಾವು ಇಟ್ಕೊಂಡಿದ್ದೇವೆ. ಈ ಬಟ್ಟೆ ಮತ್ತು ಪುಸ್ತಕ ನಮ್ಮ ಘನ ಸರ್ಕಾರದವರು ಉಚಿತವಾಗಿ ಕೊಟ್ಟಿದ್ದಾರೆ. ಈಗ ನಾವು ಯಾವ ವಿದ್ಯಾರ್ಥಿ ಹೆಸರನ್ನು ಕರಿತೀವೋ ಅವ್ರು ಬಂದು ಪುಸ್ತಕ ಮತ್ತು ಬಟ್ಟೆಯನ್ನು ತೆಗೆದುಕೊಳ್ಬಹುದು.
ಆರ್ ಅರುಣ್ ಕುಮಾರಿ,
ಈವರೆಗೆ 6 ಲಕ್ಷ ಮಕ್ಕಳಿಗೆ ಉಚಿತ ಪುಸ್ತಕಗಳನ್ನು ಹಂಚಲಾಗಿದೆ.
Shankara, Anita, Shobha, Upendra.
2 lakh ಮಕ್ಕಳಿಗೆ ಸುಮಾರು 1,60,00,000 ರೂಪಾಯಿಗಳ ವೆಚ್ಚದಲ್ಲಿ ಸಮವಸ್ತ್ರಗಳನ್ನು ಕೊಡಲಾಗಿದೆ. ಬೆಂಗಳೂರು ಬೃಹತ್ ನಗರವಾಗಿ ಬೆಳೆಯುತ್ತಲೇ ಇದೆ. ಅನಿವಾರ್ಯವಾಗಿ ಹುಟ್ಟಿಕೊಳ್ಳುವ ಕೊಳಚೆ ಪ್ರದೇಶಗಳ ಜನರಿಗೆ ಸ್ವಚ್ಛವಾದ ಮನೆಗಳನ್ನು ಸುಲಭ ದರದಲ್ಲಿ ಕಟ್ಟಿಸಿರುವುದರಿಂದ ಕೊಳೆಗೇರಿಗಳು ಕಡಿಮೆಯಾಗಿದೆ. ಬೇಸಿಗೆಯಲ್ಲಿ ನೀರಿನ ಬವಣೆ ಹೇಳತೀರದು. ಹನಿ ಹನಿ ಕುಡಿಯುವ ನೀರಿಗೂ ಪರದಾಟ. ಬೆಂಗಳೂರು ನಗರದಲ್ಲೇ 1266 ಕೊಳವೆ ಬಾವಿಗಳನ್ನು 250 ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ಸರ್ಕಾರ ತೋಡಿಸಿದೆ. ಬೆಂಗಳೂರು ನಗರದ ಜನತೆಗೆ ನಗರ ಸಾರಿಗೆ ಬಸ್ಸುಗಳೇ ಪ್ರಮುಖ ಸಾರಿಗೆ ಸಾಧನಗಳು. ಹೆಚ್ಚುತ್ತಿರುವ ಜನಸಂಖ್ಯೆಗೆ ಅನುಗುಣವಾಗಿ ಕಳೆದ 3 ವರ್ಷಗಳಲ್ಲಿ 140 ಹೊಸ ಮಾರ್ಗಗಳನ್ನು ರೂಪಿಸಿ ಪ್ರತಿಯೊಂದಕ್ಕೂ 3,25,000 ರೂಪಾಯಿಗಳ ವೆಚ್ಚದಲ್ಲಿ 550 ಹೊಸ ಬಸ್ಸುಗಳನ್ನು ಓಡಿಸಲಾಗುತ್ತಿದೆ. ಜಿಲ್ಲೆಯ ಸಮಗ್ರ ಪ್ರಗತಿಗಾಗಿ ಕೈಗೊಂಡಿರುವ ಕಾರ್ಯಕ್ರಮಗಳು ಹಲವಾರು. ಈ ಎಲ್ಲ ಕಾರ್ಯಕ್ರಮಗಳ ಒಟ್ಟು ಗುರಿ ಜನತೆಯ ಕ್ಷೇಮ ಸಾಧನೆ.